ಶುಭಸ್ಯ ಶೀಘ್ರಂ ಅಂತ. ಪಾಪ ಇದು ಪಾಂಡವರ ಅರಮನೆ ಒಳಗೆ ಎಲ್ಲ ಮಾತಾಡ್ತಾ ಕೂತ್ಕೊಂಡಿದ್ರು. ಎದ್ದ ಯುದ್ಧ ಗದ್ದಲಗಳೆಲ್ಲ ಮುಗಿದೋಗಿದೆ, ನಮ್ಮ ಅಣ್ಣ ಧರ್ಮರಾಜನಿಂದ ಇಷ್ಟೆಲ್ಲ ಒಳ್ಳೇದಾಯ್ತು ಅಂತ ಹೇಳಿ ಅರ್ಜುನ ಹೇಳ್ತಾ ಇದ್ದ. ಅದೇ ಸಮಯಕ್ಕೆ ಕೃಷ್ಣ ಬಂದ. ಈ ಮಾತು ಕೃಷ್ಣನ ಕಿವಿಗೂ ಬಿತ್ತು. ನೀನು ಏನು ಹೇಳ್ತಿ ಕೃಷ್ಣ ಅಂದಿದ್ದಕ್ಕೆ ಸುಮ್ಮನೆ ಮುಗುಳ್ನಕ್ಕ. ಆಮೇಲೆ ನೀ ಇಷ್ಟೇನ ಹೇಳೋದು ಹಾಗಾರೆ ಅನ್ಕೊಳ್ಳಿ, ನಾಳೆ ಬಾ ಹೇಳ್ತೀನಿ ಅಂದ. ಮರುದಿವಸ ಕೃಷ್ಣ ಮುದುಕನ ವೇಷ ಹಾಕೊಂಡು ವೃದ್ಧ ಬ್ರಾಹ್ಮಣನ ವೇಷದಲ್ಲಿ ಯುಧಿಷ್ಠಿರನ ಅರಮನೆಗೆ ಬಂದು ಯುಧಿಷ್ಠಿರನ ಹತ್ರ ಕೇಳ್ದ, ನನ್ನ ಮಗನಿಗೆ ಉಪನಯನ ಮಾಡಬೇಕು, ಗಂಧದ ಚಕ್ಕೆ ಬೇಕು, ಹೋಮಕ್ಕೆ ಕೊಡಿಸ್ಬೇಕು ಅಂತ. ಆಯಿತು ಅಂತ ಹೇಳಿಬಿಟ್ಟು ಆತ ಸೇವಕರನ್ನ ತರೋದಕ್ಕೆ ಹೇಳಿದರೆ ಎಲ್ಲ ಕಡೆಗೂ ಚಕ್ಕೆಗಳೆಲ್ಲ ಒದ್ದೆ ಆಗ್ಬಿಟ್ಟಿರ್ತದೆ. ಅದು ಆಷಾಢ ಮಾಸ, ಮಳೆಗಾಲದ ಸಮಯ, ಎಲ್ಲೆಲ್ಲೂ ಒಣಗಿದ ಚಕ್ಕೆ ಸಿಗಲಿಲ್ಲ. ಅದನ್ನೇ ಬಂದು ಹೇಳಿದಾಗ, ನೋಡಿ ಬ್ರಾಹ್ಮಣರೇ ಹೀಗಾಗಿದೆ, ನೀವು ನಾಳೆ ಬನ್ನಿ ಕೊಡೋಣ ಅಂತ ಕೊಡ್ತೀನಿ ಅಂತ ಹೇಳ್ದ. ಹಾಗೆ ಹೋಗಿ ಕರ್ಣನ ಮನೆಗೆ ಬಂದ. ಕರ್ಣನ ಮನೇಲಿ ಇದೇ ಮಾತನ್ನ ಹೇಳ್ದ. ಆಗ ಕರ್ಣನು ಹೇಳ್ದ ಒದ್ದೆ ಆಗಿದೆ ಅಂತ. ಆಯ್ತು ನಾ ಬರ್ತೀನಿ ನಾಳೆ ಅಂತ ಹೊರಟಿರೋ ಬ್ರಾಹ್ಮಣನ ತಡೆದ ನಿಲ್ಲಿಸಿ ಕರ್ಣ ತನ್ನ ದೇವರ ಮನೆಯನ್ನೇ ಒಡೆದು ಅಲ್ಲಿರ್ತಕ್ಕಂಥ ಗಂಧದ ಚಕ್ಕೆಗಳನ್ನು ರಾಶಿ ರಾಶಿ ಕೊಟ್ಟ. ಅದು ದೇವರ ಮನೆ ಅಂತಿಂತದ್ದಲ್ಲ, ಪಚ್ಚೆ ಮುತ್ತು ರತ್ನಕ ಹವಳಗಳಿಂದ ಹಾಕಿ ಗಂಧದ ಕೊರಡಿ ಗಂಧದಿಂದ ಕಟ್ಟಿರ್ತಕ್ಕಂಥ ದೇವರ ಮನೆ ಆಗಿತ್ತು. ಆಗ ಅರ್ಜುನಿಗೆ ಇದನ್ನ ತೋರಿಸ್ತಾ, ಯಾರು ಧರ್ಮಿಷ್ಠರು ಯಾರು ದಾನಿಗಳು ಅನ್ನೋದನ್ನು.